ನಾನು ಈ ಕಾಲೇಜಿಗೆ ಫಸ್ಟ್ ಅಡ್ಮಿಷನ್ ಮಾಡಿಸಿದಾಗ ನನಗೆ ಒಂದೇ ಗುರಿ ಇತ್ತು. ನಾನು ಇಲ್ಲಿ ಫಸ್ಟ್ ಅಡ್ಮಿಷನ್ ಮಾಡ್ಸೋಕೆ ಬಂದಿದ್ದಾಗ ಇಲ್ಲಿ ಒಂದು ಅಣ್ಣಂದು ಫೋಟೋ ಹಾಕಿದ್ರು ಅವರು. ನಾನು ಅಲ್ಲಿ ಫಸ್ಟ್ ಹೆಜ್ಜೆ ಇಟ್ಟ ತಕ್ಷಣ ಇಲ್ಲಿ ನನ್ನ ಫೋಟೋ ಇರಬೇಕಂತ ನನಗೆ ಭಾಳ ಆಸೆ ಇತ್ತು. ನಾ ಪ್ರತಿ ಕ್ಷಣ ಇಲ್ಲಿ ಕಾಲೇಜಿದ್ದು ಮೆಟ್ಲು ಹತ್ತುವಾಗ ಇಲ್ಲಿ ನಂದು ಫೋಟೋ ಇರ್ಬೇಕು, ಇಲ್ಲಿ ನಂದು ಫೋಟೋ ಇರಬೇಕಂತ ಅಂದ್ಕೊಂಡು ಬಂದಿದ್ದೆ ನಾನು. ನಂದು 10thದು 93 ಆಗಿತ್ತು. ನನಗೆ ಎಷ್ಟೊತ್ತಿದ್ರು ನಾನು SECOND PUC ಒಳಗೆ ನಾ 100 ಮಾಡಲೇಬೇಕು ಮಾಡಲೇಬೇಕಂತ ಪ್ರಯತ್ನ ಮಾಡಿದೆ. ಫಸ್ಟ್ ಇಯರು 96 ಆಯಿತು. ಸೆಕೆಂಡ್ ಇಯರ್ ನಾನು 100 ಮಾಡಬೇಕಂತ ಹೇಳಿದೆ, ಆದ್ರೆ ಅದು 98.83 ಆಯಿತು.
ಯಾವ ವಿಭಾಗ?
ಕಲಾ ವಿಭಾಗ, 5th rank.
ಫಿಫ್ತ್. ಏನು ಅನ್ಸುತ್ತೆ?
ಫಿಫ್ತ್ ರ್ಯಾಂಕ್ ಬಂದಿದೆ.
ಭಾಳ ಖುಷಿ ಅನಿಸ್ತಾ ಇದೆ ಸರ್. ಫಸ್ಟ್ ರ್ಯಾಂಕ್ ಬಂದಿತ್ತಂದ್ರೆ ಇದಕ್ಕಿಂತ ಭಾಳ ಖುಷಿ ಆಗ್ತಿದೆ ನಾನು. ಇಲ್ಲಿ ಸರ್ ತಂದೆಯವರು ಹ್ಯಾಂಡಿಕ್ಯಾಪ್ ಇದ್ದಾರೆ, ಆದರೂ ಸಹ ಅವರು ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ.
ಫ್ಯಾಮ್ಲಿ ಏನು?
ಇವತ್ತು ಸಹ ಅವ್ರು ಹೋಗಿದ್ದಾರೆ. ನನ್ನ ಮನೆಯಲ್ಲಿ ಇರು ಅಂತ ಹೇಳಿದೆ. ಇಲ್ಲಮ್ಮ ನೀನು ಹೋಗು, ನಾನು ಕೆಲ್ಸಕ್ಕೆ ಹೋಗ್ತೀನಿ, ಅಲ್ಲಿಂದನೇ ಬರ್ತೀನಿ ಅಂತ ಹೇಳಿದರು. ನಮ್ಮ ತಾಯಿಯವರು ಮನೆಯಲ್ಲೇ ಇರ್ತಾರೆ. ಅವರು ಹೌಸ್ ವೈಫ್ ಅವರು. ಅವ್ರಿಗೆ ಒಂದು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ, ಅದಕ್ಕಾಗಿ ಅವರು ಮಹಾರಾಷ್ಟ್ರದಲ್ಲಿ ದವಾಖಾನೆಗೆ ಹೋಗಿದ್ದಾರೆ.
ಕೂಲಿ ಕೆಲಸ ಅಂದ್ರೆ ಏನು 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 ಮಾಡ್ತಾರೆ?
ಏನು ಅದು ಮನೆದು ಕಟ್ಟೋದು, ಹೆಲ್ಪರು,
ಗೌಂಡಿ.
Hello
ಇಟಂಗಿ ಏನಾರು ತೊಗೊಂಡು ಹೋಗಿ
ಹ್ಞೂ, ಗಾರೆ ಕೆಲಸ.
ಗಾರೆ ಕೆಲಸ.
hello.
ಯಾವ ರೀತಿ ಟೀಚರ್ಸ್ ಎಲ್ಲ?
ಸಪೋರ್ಟ್ ಮಾಡಿಸಿದ್ರು.
ಫಿಫ್ತ್ ರ್ಯಾಂಕ್ ಹುಡುಗಿ
ಮೇಡಮು ಭಾಳಷ್ಟು ಸಪೋರ್ಟ್ ಮಾಡಿದರು. ಅವ್ರಿಗೆ ಕೇಳಬೇಕಂದ್ರೆ ನಮ್ಮ ಪ್ರಾಚಾರ್ಯರು ಭಾಳಷ್ಟು ಸಪೋರ್ಟ್ ಮಾಡಿದ್ರು ನಮ್ಗೆ.
ನಾಗವೇಣಿ, ಹೌದು.
ನಾವು ವರ್ಕ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ದಿವಸ ನಮ್ಗೆ ಅವರು 9 ಗಂಟೆಗೆ ಅವ್ರು ನಮ್ಗಿಂತ ಮೊದಲೇ ಬರ್ತಿದ್ರು ಕಾಲೇಜಿಗೆ, ಬಂದು ಎಲ್ಲನೂ ಚೆಕ್ ಮಾಡ್ತಿದ್ರು. ಅವ್ರು ಪ್ರಿನ್ಸಿಪಲ್ ಅಂತ ಅನಿಸ್ತಾನೆ ಇದ್ದಿಲ್ಲ, ಅವರು ಸಹ ನಮ್ಗೆ ಲೆಕ್ಚರ್ ಅಂತ ಆ ರೀತಿಯಾಗಿ ನಮ್ಗೆ ಅವ್ರು ಎಲ್ಲರೂ ಟೀಚ್ ಮಾಡ್ತಿದ್ರು. ಅವ್ರಿಗೆ ಬಿಡುವು ಟೈಮ್ ಇದ್ದಾಗ ಅವ್ರು ನಮ್ಗೆ ಬಂದು ಕ್ಲಾಸಿಗೆ ಬಂದು ಪಾಠ ಮಾಡ್ತಿದ್ರು. ಪೊಲಿಟಿಕಲ್ ಸೈನ್ಸ್ ಹೇಳ್ತಿದ್ರು ಅವ್ರು ನಮ್ಮ ಬಗ್ಗೆ, ಮತ್ತು ನೈತಿಕ ನೀತಿ ಪಾಠಗಳನ್ನ ಮಾಡ್ತಿದ್ರು. ನಂಗೆ ಮುಂದೆ ನನ್ನ ಫಸ್ಟ್ ಗುರಿ ಇದ್ದಿದ್ದೇ ನಾನು ಪೊಲೀಸ್ ಎಕ್ಸಾಮ್ ಕಟ್ಟಬೇಕು, ನಾನು ಪೊಲೀಸ್ ಆಗಬೇಕು, ನನ್ನ ಕಡೆಯಿಂದ ನನಗೂ ಏನಾದರೂ ಮಾಡಬೇಕಂತ ಆಸೆ ಇತ್ತು. ಆದರೆ ನಾನು ಈ ಕಾಲೇಜಿಗೆ ಬಂದಾಗ ಗುರಿನೇ ಚೇಂಜ್ ಆಗಿಬಿಡ್ತು. ಯಾಕೆ ಚೇಂಜ್ ಆಯ್ತು ಅಂತ ನಾನು ಭಾಳ ಯೋಚನೆ ಮಾಡಿದೆ. ಮನೆಯೊಳಗೆ ಹೋದ್ಮೇಲೆ ನಾನು ಯೋಚನೆ ಮಾಡಿದೆ, ಏನೇ ಇರ್ಬೋದು ಅಂತ ನನಗೆ ಅನ್ನಿಸ್ತು. ಆಮೇಲೆ ನನಗೆ ಏನಂತ ಹೇಳಿತಂದ್ರೆ, ಇಲ್ಲ ನಾನು ರಾಜಕೀಯ ವ್ಯವಸ್ಥೆಗೆ ಬರಬೇಕು, ನನ್ನ ಕಡೆಯಿಂದನೂ ನಾನು ಏನಾದರೂ ಮಾಡಬೇಕು, ನಾನು ಪೊಲಿಟಿಷಿಯನ್ ಒಳಗೆ ಬರಬೇಕು, ನನ್ನ ಕಡೆಯಿಂದ ಏನಾದರೂ ನಾನು ಸಹಾಯ ಮಾಡ್ಬೇಕಂತ ನಂಗೆ ಇಲ್ಲಿ ಬಂದು ಈ ಕಾಲೇಜಿಗೆ ಬಂದಾಗ ಆ ಗುರಿ ಐತೆ ನಂದು. ನಂದು 10thವರೆಗೂ ಇಲ್ಲ ನಾನು ಪೊಲೀಸ್ ಆಗಬೇಕು, IAS ಅಥವಾ ಇಲ್ಲ ಇಂಥವು PCI ಈ ರೀತಿಯಾದಂತಹ ಯಾವುದಾದ್ರೂ ಒಂದು ಚಲೋ ಪೋಸ್ಟಿಗೆ ನನ್ನ ಕಡೆಯಿಂದ ಏನಾದರೂ ಜನರಿಗೆ ಸಹಾಯ ಮಾಡಬೇಕು ಅಂತ ನನಗೆ ಆಸೆ ಇತ್ತು 10thವರೆಗೆ. ಆದರೆ ಇಲ್ಲಿ ಬಂದಮೇಲೆ ಮತ್ತೆ ಚೇಂಜ್ ಆಯಿತು ಅದು. ಈಗ ಎರಡೂ ಕಡೆಯೂ ನಾನು ಮನೆಯೊಳಗೆ ಇಷ್ಟು ದಿನ ಈಗ ಸೂಟಿ ಕೊಟ್ಟಿದ್ದಾರಲ್ವ, ಒಂದು 15 ದಿನ ಆಯಿತು ಸೂಟಿ ಒಳಗೆ ನಾನು ಪಾರ್ಟ್ ಟೈಮ್ ಜಾಬು ಮಾಡ್ತೀನಿ, ಮನೆಯೊಳಗೆ ಮತ್ತೆ ಬಂದು ಓದ್ತೀನಿ. ಯಾಕಂದರೆ ಪಪ್ಪಾರು ಒಬ್ಬರಿಗೆ ಎಷ್ಟಂತ ಕಟ್ಟಲಿಕ್ಕಾಗುತ್ತೆ ಫೀಸು. ಅದಕ್ಕೆ ನಾನಾಗಿಯೇ ಒಂದು ಸ್ವಲ್ಪ ಜಾಬ್ ಮಾಡ್ತೀನಿ. ಮತ್ತು ನಂದು ಫಸ್ಟ್ ಇಯರ್ ಆಯಿತು, SECOND PUC ಆಯಿತು, 10thದು ಯಾವುದೇ ರೀತಿಯ ನಾನು ಯಾರ ಮೇಲೂ ಡಿಪೆಂಡ್ ಆಗಿಲ್ಲ.
ಟ್ಯೂಷನ್.
ನಂದು ಸ್ಕಾಲರ್ಶಿಪ್ ಬರ್ತಿತ್ತು, ನಾನು ಸ್ಕಾಲರ್ಶಿಪ್ಲಿಂದ ಫೀಸ್ ಕಟ್ತಿದ್ದೆ. ಮತ್ತು ಮ್ಯಾಮ್ ಅವರೆಲ್ಲ ನಂಗೆ ಸಹ ಹೆಲ್ಪ್ ಮಾಡ್ತಿದ್ರು. ಅವ್ರು ಯಾವುದಾದ್ರು ಬುಕ್ ಸ್ಟಡಿಗೂ ವಿಜಯ ಪಥ ಇಂಥವು ಬುಕ್ ಎಲ್ಲ ಕೊಡುವಾಗ ಫ್ರೀ ಒಳಗೆ ಕೊಡ್ತಿದ್ರು. ಇಲ್ಲಮ್ಮ, ನೀವು ಓದು, ನಮ್ಗೇನು ದುಡ್ಡು ಬೇಡ, ನೀವು ಓದಿದ್ರೆ ಸಾಕು ನಮ್ಗೆ ಅಂತ ಹೇಳಿ ಭಾಳಷ್ಟು ಬುಕ್ಕ ಕೊಟ್ರು ನಮ್ಗೆ ಅವ್ರು. ಅದರಿಂದ ನಮ್ಗೆ ಭಾಳ ಸಹಾಯ ಆಯ್ತು. ನಮ್ಮ ಪ್ರಾಚಾರ್ಯಗೆ, ನಮ್ಮ ಎಲ್ಲ ಮೇಡಮ್ದವ್ರಿಗೆ ನಾನು ಭಾಳ ಧನ್ಯವಾದನ ಹೇಳಕ್ಕೆ ಇಷ್ಟಪಡ್ತೀನಿ.
ಅನ್ಕೊಂಡಿದ್ರಿ ಮಗಳು?
ಹ್ಞೂ, ಈಗ ಗೊತ್ತಾಗ ನನಗೂ ಗೊತ್ತಾದ್ರಿ ಈಗ
ಹ್ಞೂ
ಹ್ಞೂ ಹ್ಞೂ ಹ್ಞೂ.
8 ಸುಮಾರು.
ಹ್ಞೂ
ಹಾಂ ಸರ್.
ನಾನು ಹ್ಯಾಂಡಿಕ್ಯಾಪ್ ಸರ್.
ಹ್ಞೂ
ಹ್ಞೂ
ಒಬ್ಬರಿಗೆ ಮದುವೆ ಮಾಡ್ಕೊಡಿ ಮಾಡ್ತಾರೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸರ್ಕಾರಿ ಶಾಲೆಯಲ್ಲಿ ಓದಿ
ಮುಂಜಾನೆ ಮಾತ್ರ ನಮಗೂ ಖುಷಿ ಬಂತು.
ಹ್ಞೂ.
ಸರ,
ನಾನು ಕೂಲಿ ಕೆಲಸ ಮಾಡೋರು, ನಾನು ಹ್ಯಾಂಡಿಕ್ಯಾಪ್.
ಹ್ಞೂ.
ಕೂಲಿ ಕೆಲಸ ಇರಲಿ, ಸರ್ಕಾರಿ ಕಾಲೇಜಲ್ಲಿ ಓದಿ ಇಷ್ಟು ದೊಡ್ಡ ಸಾಧನೆ ಮಾಡ್ಯಾಳ ನಿಮ್ಮ ಮಗಳು, ಹೆಂಗ್ ಅನಿಸುತ್ತೆ? ಯಾಕಂದ್ರೆ ಎಷ್ಟೇ ಸೌಲಭ್ಯ ಇದ್ರೂ ಜನ ವಿದ್ಯಾರ್ಥಿಗಳು.
ಇಲ್ಲ ಸರ್, ನಮಗೂ ಖುಷಿ ಬಂದ್ರಿ.
ಖುಷಿ
ಅವ್ರ ಅವರ ಇದು ಊರು ಯಾರು ಮಾಡ್ತಾರೆ ಮೊನ್ನೆ ಗೆಡ್ಡೆಗೆ.
ಹಾಂ ಹಾಂ. ಹ್ಞೂ.
ನಾನು
ಇಲ್ಲಿ ಇಲ್ಲಿ ನೋಡಿ.
Yes sir.
ಮುಂದೆ ಮುಂದೆ ಓದಿಸ್ತೀರಿ ನಿಮ್ಮ ಮಗಳಿಗೆ ಎಲ್ಲಿ ತನಕ ಓದ್ತಾಳ?
ಓದಿಸ್ತಾನೆ, ಇಲ್ಲ ಓದಿಸ್ತಾನೆ ಸರ್. ನೀನು ಆಕೆ ಡಾಕ್ಟ್ರ್ ಏನು ನೌಕರಿ ಮಾಡಿ
ಹಾಂ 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 ಹಾಂ.
ಆಕೆ ಮದುವೆ ಮಾಡಿಕೊಟ್ಟಿರಿ ಈಗ ಸರ್.
ಇನ್ನೂ ದೊಡ್ಡ ಸಾಧನೆ ಮಾಡ್ಬೇಕು.
ಹ್ಞೂ ಸರ್.
ಓಕೆ.
ಈ ವರ್ಷ ನಮ್ಮ ಹೆಮ್ಮೆಯ ವಿದ್ಯಾರ್ಥಿನಿ ನಾಗವೇಣಿ ಅವಳು 2 ಅಥವಾ 3ನೇ ರ್ಯಾಂಕ್ ಬರ್ಬೋದು ಅಂತ ಬಹಳಷ್ಟು ನಾವು ಭರವಸೆಯನ್ನು ಇಟ್ಟಿದ್ವಿ, ತಯಾರಿಯನ್ನು ಮಾಡಿದ್ವಿ.
ವಿದ್ಯಾರ್ಥಿನಿ ಇವತ್ತು ಹುಬ್ಬಳ್ಳಿಯ ಕೀರ್ತಿ ಪತಾಕೆನ ರಾಜ್ಯಕ್ಕೆ ಹಚ್ಚಿದ್ದಾಳೆ ನಾಗವೇಣಿ. ಏನು ಬಡತನದಲ್ಲಿ ತಂದೆ ಕೂಲಿ ಕೆಲಸ, ಗೌಂಡೆ ಕೆಲಸ, ಗಾರೆ ಕೆಲಸ ಮಾಡಿ ಅವಳನ್ನ ಕಷ್ಟಪಟ್ಟು ಓದಿಸಿದ್ದಾರೆ. ಅವಳೇ ನಮ್ಮ ಜೊತೆ ಇದ್ದಾಳೆ. ನಾನು ಅವಳನ್ನೇ ಮಾತಾಡ್ತೀನಿ.
ಆದರೂ 5ನೇ ರ್ಯಾಂಕ್ ಬಂದಿದೆ.
ಬಹಳಷ್ಟು ಕಷ್ಟಪಟ್ಟು ಇವತ್ತು ರಾಜ್ಯಕ್ಕೆ 5ನೇ ರ್ಯಾಂಕ್ ಬಂದಿದೆ.
ನಿಜವಾಗ್ಲೂ ಇದು ನನ್ನ ನಿವೃತ್ತಿ ಅಂಚಿನಲ್ಲಿದ್ದೇನೆ.
ಏನು ಹೇಳ್ತೀರಾ ಕಲಾ ವಿಭಾಗದಲ್ಲಿ?
ಇದು ಒಂದು ವಿಶೇಷವಾದಂಥ ಕೊಡುಗೆ, ನಂಗೆ ಬಹಳ ಖುಷಿ ಆಗ್ತಾ ಇದೆ.
ನನಗೆ ಭಾಳ ಖುಷಿ ಇದೆ. ನಂಗೆ ಎಲ್ಲರೂ ಹೇಳ್ತಿದ್ರು, 93 ಮಾಡಿದೀಯಲ್ಲ, ಯಾಕೆ ನೀನು ಕಲಾ ವಿಭಾಗನ ಚೂಸ್ ಮಾಡಿದಿ, ನೀನು ಸೈನ್ಸ್ ಆದ್ರೂ ಮಾಡ್ಬೋದಿತ್ತಲ್ಲ, ಇಲ್ಲ ನೀನು ಬೇರೆ ಡಿಪ್ಲೊಮಾರ ಮಾಡ್ಬೋದಿತ್ತಲ್ಲ, ಎಷ್ಟು ಚಲೋ ರ್ಯಾಂಕ್ ಇದೆ, ನೀನು ಯಾಕೆ ಕಲಾ ವಿಭಾಗನೇ ಚಾಯ್ಸ್ ಮಾಡ್ಬೇಕಂತ ಹೇಳಿದಾಗ ನಾವು ಎಲ್ಲರಿಗೂ ಒಂದು ಮಾತು ಹೇಳಿದೆ, ಯಾವುದು ಸ್ಟಡಿ ನಾವು ಏನು ಕೀಳು ಅಂತ ಅನ್ಬಾರ್ದು, ನಾವು ಏನು ಓದ್ತೀವಲ್ಲ ಆ ರೀತಿ ಇರುತ್ತೆ ಅಂತ ನಾನು ಹೇಳಿದೆ.
ಒಂದು ಐಡಿಯಲ್ ಗರ್ಲ್ ಅಂತ ಹೇಳಿ ನಾವು ಆ್ಯನ್ಯುವಲ್ ಡೇದಲ್ಲಿ ಆಕೆ ಕೂಡ ನಾವು ಆಕೆಗೆ ಬಹುಮಾನವನ್ನು ಕೊಟ್ಟಿದ್ವಿ. ನಿಜವಾಗ್ಲೂ ಇದು ಒಂದು ರೂರಲ್ ಬೇಸದಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಹೋದ ವರ್ಷ ನೀಟದಲ್ಲಿ ಕೂಡ ನಿವೇದಿತಾ ಅನ್ನುವಂಥ ವಿದ್ಯಾರ್ಥಿ ಅವಳು ಕ್ವಾಲಿಫೈಡ್ ಆಗಿದ್ದರು, ಫ್ರೀ ಮೆಡಿಕಲ್ ಸೀಟ್ ತೊಗೊಂಡಿದ್ದಳು.
ಮತ್ತು ಅವರೆಲ್ಲ ಕೇಳ್ತಿದ್ರು, ಕಲಾ ವಿಭಾಗ ಆರ್ಟ್ಸ್ ತಗೊಂಡಿಯಲ್ಲ, ಈಗ SECOND PUC ಆದ್ಮೇಲೆ ಏನ್
ಇದು ಎರಡನೇ ನಮಗೆ ಕೀರ್ತಿ. ನಿಜವಾಗ್ಲೂ ಭಾಳ ಖುಷಿ ಅನ್ನಿಸ್ತಾ ಇದೆ ನನಗೆ. ಈ ಕಾಲೇಜ್
ವಿದ್ಯಾಭ್ಯಾಸದಲ್ಲಿ ಯಾವ ರೀತಿ ಇದ್ಲು ಮೇಡಮ್?
ಮಾಡ್ತೀಯ, ಡಿಗ್ರಿ ಓದ್ಕೊಂಡು ಹೋಗ್ತೀಯಾ ಅಂತ ಕೇಳಿದ್ರು.
ಇಲ್ಲಿ ಸಾಮಾನ್ಯವಾಗಿ ನಮ್ಮ ಈ ವರ್ಷ ಪ್ರಸ್ತುತವಾಗಿ 620 ಸ್ಟೂಡೆಂಟ್ಸ್, 620 ವಿದ್ಯಾರ್ಥಿಗಳು ಇಲ್ಲಿ ಇದ್ದಾರೆ.
ಇಲ್ಲ, ನಾನು ಡಿಗ್ರಿ ಓದ್ತೀನಿ, ನಾನು ಡಿಗ್ರಿನೂ ಓದ್ತೀನಿ, ಮುಂದೆನೂ ನಾನು ಹಾಗೆ ಓದ್ತಾನೆ ಇರ್ತೀನಿ. ನಂದು ಏನಂತ ಹೇಳಿದ್ರೆ ನನ್ಗೆ ರಾಜಕೀಯ ವೃತ್ತಿ ಒಳಗ್ ಬರ್ಬೇಕು, ಇಷ್ಟು ಬರ್ಬೇಕಂತ ಹೇಳಿದಾಗ ನಾನು ಬರೇ ಪೊಲಿಟಿಷಿಯನ್ ನೋಡ್ತಿರ್ತೀನಿ, ಏನ್ ಆಗ್ತಿದೆ ನಮ್ಮ ಪೊಲೀಸ್ ಸ್ಟೇಷನ್ ಒಳಗ, ನಾನ್ ಅಲ್ಲಿ ಹೋಗಿ ಏನ್ ಸರಿಪಡಿಸ್ತೀನಿ.
ಸಾಮಾನ್ಯವಾಗಿ ರಾಯಚೂರು, ಯಾದಗಿರಿ, ಕೊಪ್ಪಳ, ಬಾಗಲಕೋಟ್, ಬಳ್ಳಾರಿ ಇದಾಗಿದೆ. ಆಮೇಲೆ ಧಾರವಾಡ ಡಿಸ್ಟಿಕ್ದಲ್ಲಿ ಸತತವಾಗಿ ನಾವು ರ್ಯಾಂಕ್ದಲ್ಲಿ ಕೂಡ ಇದ್ವಿ.
ಅಮ್ಮ, ಈಗ ಐದರ
ಈಗ
ಒಟ್ಟಾರೆ
93 ಮಾರ್ಕ್ಸ್ ತಗೊಂಡಿದ್ದೀಯಾ, ಯಾವ ರೀತಿ ಓದಿದ್ದಿ?
ಹುಡುಗಿ ಯಾವ ರೀತಿಯಾಗಿ ಓದ್ತಾ ಇದ್ಲು, ಏನು ವಿದ್ಯಾಭ್ಯಾಸ ಹೆಂಗಿತ್ತು?
ವಿದ್ಯಾಭ್ಯಾಸದಲ್ಲಿ ಯಾವ ರೀತಿ ಇದ್ಲು ಮೇಡಮ್?
ಇವಳು ನಾಗವೇಣಿದು ವಿದ್ಯಾರ್ಥಿನಿ ಒಂದು ವಿಶೇಷ ಲಕ್ಷಣ ಅಂದರೆ ಒಂದು ದಿನ ಅಬ್ಸೆಂಟ್ ಇಲ್ಲ ಅವಳು.
ನನಗೆ ಬೆಳಗ್ಗೆ ಓದಿ ಬಹಳ ರೂಢಿ ಇಲ್ಲ, ನಾನು ಬೆಳಗ್ಗೆ ಜಾಸ್ತಿ ಓದ್ತಿರ್ಲಿಲ್ಲ. ಯಾವಾಗೂ ಅಂತ ಹೇಳಿದ್ರೆ ಎಕ್ಸಾಮ್ ಹಿಂದೆ ಒಂದು ತಿಂಗಳು ಅಥವಾ 2 ವೀಕ್ಸ್ ಇದ್ದಾಗ ನಾನು ಬೆಳಗ್ಗೆ 2 ಅವರ್ಸ್ ಓದ್ತಿದ್ದೆ.
ಅವಳಿಗೆ ನಾವು ಫುಲ್ ಪ್ರೆಸೆಂಟ್ ಅಂತ ಹೇಳಿ ಕೂಡ ಆ್ಯನ್ಯುವಲ್ ಡೇದಲ್ಲಿ ಆಕೆಗೆ ನಾವು ಸನ್ಮಾನ ಮಾಡಿದ್ವಿ. ಭಾಳ ಸಿನ್ಸಿಯರ್ ಹುಡುಗಿ, ಸೈಲೆಂಟ್.